Hi friends, welcome to my channel. ಇವತ್ತು ನಿಮ್ಮನ್ನೆಲ್ಲ ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತಿದ್ದೀನಿ. ಯಾವ ಜಾಗ ಅಂತೀರಾ? ಬನ್ನಿ, ನೀವೆಲ್ಲ ಕಾಯ್ತಿದ್ದೀರಲ್ಲ. ಸೊ ಆ ಜಾಗಕ್ಕೆ ಹೋಗೋಕೆ ಮುಂಚೆ ದಯವಿಟ್ಟು ಮಾಸ್ಕ್ ಹಾಕ್ಕೊಂಡು ಹೋಗಿ ಅಂತ ಹೇಳ್ತೀನಿ. ನಾನಿವತ್ತು ಚಿಕ್ಕಪೇಟೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಎಲ್ಲರ ಹತ್ರನೂ ಮುಖವಾಡಗಳಿರುತ್ತೆ. ಅದು ವೈಟ್ ಮೆಟಲ್ ಆಗಿರ್ಬೋದು ಅಥವಾ ಬೆಳ್ಳಿದಾಗಿರ್ಬೋದು. ಅದಕ್ಕೆ ಅಲಂಕಾರ ಮಾಡಿಸಿರ್ತಾರೆ ಕೆಲವರು. ಸೊ ಕೆಲವರು ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಅಲಂಕಾರ ಮಾಡ್ಸೋಕ್ಕೆ, ಅಂದರೆ ಚಿನ್ನದಲ್ಲಿ ಅಲಂಕಾರ ಮಾಡ್ಸೋಕ್ಕೆ ಶಕ್ತಿ ಇಲ್ಲ. ಈಗ ನಾನು ಮನೆ ಕಟ್ತಿರೋದ್ರಿಂದ ಸ್ವಲ್ಪ ಫೈನಾನ್ಷಿಯಲಿ ಟೈಟ್ ಆಗೋಗಿದೆ. ಸೊ ಅದಕ್ಕೆ ನಾನು ಇಮಿಟೇಷನ್ ಜ್ಯುವೆಲ್ರಿ ಬರುತ್ತಲ್ಲ, ನನ್ನ ಬೆಳ್ಳಿ ಮುಖವಾಡಕ್ಕೆ ಇಮಿಟೇಷನ್ ಜ್ಯುವೆಲ್ರಿ ಮಾಡ್ಸೋಣ ಅಂದ್ಬಿಟ್ಟು ಚಿಕ್ಕಪೇಟೆಗೆ ಹೊರಟಿದ್ದೀನಿ. ದಯವಿಟ್ಟು ಯಾರ್ಯಾರು ಈ ವಿಡಿಯೋ ನೋಡ್ತಿದ್ದೀರೋ, ನೀವೇನಾದ್ರು ಚಿಕ್ಕಪೇಟೆಗೆ ಹೋಗಿದ್ರೆ ಮಾಸ್ಕ್ ಹಾಕ್ಕೊಂಡು ಹೋಗಿ ಅಂತ ಹೇಳ್ತೀನಿ. ಫುಲ್ ಕ್ರೌಡೆಡ್ ಆಗಿದೆ. ಸೊ ನಮ್ಮ ಹೆಲ್ತ್ ವೈಸ್ ನೋಡೋಕ್ಕೋದ್ರೆ ಮಾಸ್ಕ್ ಹಾಕ್ಕೊಂಡು ಹೋಗಿ. ಬನ್ನಿ, ಏನೇನಿದೆ ಡಿಸೈನ್ಸು ಅಂತ ತೋರಿಸ್ತೀನಿ. ಒಂದಕ್ಕಿಂತ ಒಂದು ಸೂಪರ್ ರೀ. ಆಮೇಲೆ ಇನ್ನೊಂದು ವಿಷಯ ಹೇಳ್ತೀನಿ, ಆ ಅಂಗಡೀಲಿ 1 ಲಕ್ಷ ಜನ ಹೋಗಲಿ, ಒಂದು ಚೂರು ಕೋಪ ಮಾಡ್ಕೊಳ್ಳಲ್ಲ ರೀ. ಮೋಸ್ಟ್ಲಿ ಅವರೆಲ್ಲ ಬ್ರದರ್ಸ್ ಅಂತ ಅಂದ್ಕೊಳ್ತೀನಿ, ಅಣ್ಣ ತಮ್ಮದಿರು. ಎಷ್ಟು ಫ್ರೆಂಡ್ಲಿಯಾಗಿ, ಆ್ಯಂಬಿಯನ್ಸ್ ಅಂತೂ ಸೂಪರ್ ರೀ. ಕೋಪ ಮಾಡೋದು, ರೇಗೋದು, ಸಿಡುಕೋದು ಅಷ್ಟು ಜನಕ್ಕೂ ನೋಡಿ. ಇದು ಒಬ್ಬರು ಮಾಡಿಸ್ತಾಯಿದ್ರು. ಇದು ಮೂರನೇ ಸೆಟ್ ನಾನು ನೋಡ್ತಾ ಇರೋದು, ವೀಡಿಯೋ ಮಾಡ್ತಿರೋದು. ಇದು ಒಬ್ಬರು ಮಾಡಿಸ್ತಾಯಿದ್ರು, ಅವ್ರನ್ನ ಕೇಳಿ ವೀಡಿಯೋ ಮಾಡ್ಕೊಳ್ತಿದ್ದೆ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ತಾರೆ ಅಂದರೆ, ನಿಮಗೆ ಸೈಡ್ ಕಿವಿಯಿಂದ ಹಿಡಿದು, ಹಣೆ ಬೊಟ್ಟಿಂದ ಹಿಡಿದು, ತಾಳಿಯಿಂದ ಹಿಡಿದು, ಕಿರೀಟದಿಂದ ಹಿಡಿದು ಸೂಪರಾಗಿ ಸೆಟ್ಟಿಂಗ್ಸ್ ಮಾಡಿಕೊಡ್ತಾರೆ. ಒಂದು ಚೂರು ಕೋಪ ಮಾಡ್ಕೊಳ್ಳಲ್ಲ, ರೇಗಲ್ಲ. ಅವ್ರ ಐಡಿಯಾಸ್, ನಾವೇನೋ ಐಡಿಯಾಸ್ ಕೊಡೋದೇ ಬೇಡ. ಒಬ್ಬರು ಅವ್ರ ಹೆಸರು ಕೇಳೋಕೆ ಮರ್ತೋದೆ ನಾನು. ವಿಸಿಟಿಂಗ್ ಕಾರ್ಡ್ ತಂದಿದ್ದೀನಿ, ವಿಸಿಟಿಂಗ್ ಕಾರ್ಡ್ ಹಾಕ್ತೀನಿ ನಾನು, ಓಕೆನಾ? ಎಷ್ಟು ಚೆನ್ನಾಗಿ ಅಲಂಕಾರ. ನಾನು ಅವರು 3 ಸೆಟ್ ಮಾಡ್ತಿದ್ರು. ನಾನು ಹೋಗಿದ್ದು ಸ್ವಲ್ಪ ಲೇಟ್ ಆಯಿತು. ನನಗೆ ಮುಂಚೆ 3 ಸೆಟ್ ಮಾಡ್ತಿದ್ರು. 10 ಗಂಟೆಗೆ ಓಪನ್ ಮಾಡ್ತಾರೆ ಅಂಗಡಿ, ಓಕೆನಾ ಫ್ರೆಂಡ್ಸ್? ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದೆ ಹೇಳಿ ಕಮೆಂಟ್ ಸೆಕ್ಷನ್, ನಾನು ಅವ್ರ ನಂಬರ್ ಕೊಡ್ತೀನಿ. ತುಂಬ ಚೆನ್ನಾಗಿ ಬಿಹೇವಿಯರ್ ಇದೆ. ಎಷ್ಟು ಫ್ರೆಂಡ್ಲಿಯಾಗಿ ಮಾತಾಡ್ತಾರೆ ಅಂದರೆ, ಅಕ್ಕ ಸಿಸ್ಟರ್ ಅಂತ ಅಂದ್ಕೊಂಡು ತುಂಬ ಚೆನ್ನಾಗಿ ಅವ್ರ ಬಿಹೇವಿಯರ್ ಇದೆ. ನಂಬರ್ 1. ನಂಬರ್ 2, ನಾನು ಆ 3 ಸೆಟ್ಟು, ನನ್ನ ಸೆಟ್ ಕೊಡೋಕೆ ಮುಂಚೆ 3 ಸೆಟ್ ಮಾಡಿದ್ರು. ನಾನಂತೂ ಆ 3 ಸೆಟ್ ಅವ್ರು ಅಲಂಕಾರ ಮಾಡ್ತಿರೋದು ನೋಡಿ, ನನ್ನ ಸೆಟ್ಗೆ ಹಿಂಗೆ ಮಾಡಿ ಹಂಗೆ ಮಾಡಿ ಅಂತ ನಾನು ಹೇಳಲೇ ಇಲ್ಲ. ಅವ್ರಿಗೆ ಡೈರೆಕ್ಟಾಗಿ ಹೇಳ್ಬಿಟ್ಟೆ, ನಿಮ್ಮ ಟೇಸ್ಟ್ ಸೂಪರಾಗಿದೆ, ನಿಮ್ಗೆ ಹೆಂಗೆ ಬೇಕೋ ಬೆಳ್ಳಿ ಅಮ್ಮನವ್ರ ಮುಖವಾಡಕ್ಕೆ ನೀವು ಹಂಗೆ ಡೆಕೋರೇಟ್ ಮಾಡಿಕೊಡಿ ನನಗೆ ಅಂತ. ನಾನು ಮುಖವಾಡನೂ ಮಾಡಿಸಿದ್ದೀನಿ. ತುಂಬ ರೀಸನಬಲ್ ಪ್ರೈಸ್. ಹೇಮಾ ಇಷ್ಟೇನಾ ಅಂತೀರಾ? ಎಸ್, ಇಷ್ಟೇ. ನೋಡಿ, ಬಾಕ್ಸಸ್ಸಲ್ಲೆಲ್ಲ ತೋರಿಸ್ತಾ ಇದ್ದೀನಲ್ಲ ನೋಡಿ, ಇದು ಬೆಳ್ಳಿ ಮುಖವಾಡ ಈ ಕಡೆಯಿಂದ. ನನಗೆ ಆ ಕಡೆ ಶೂಟ್ ಮಾಡೋಕ್ಕಾಗಲಿಲ್ಲ, ಹಂಗೂ ಶೂಟ್ ಮಾಡಿದ್ದೀನಿ ನೋಡಿ. ಈಗ ಇದೆಲ್ಲ ನೋಡಿ, ಕಣ್ಣು, ಹಣೆ, ಉಬ್ಬು, ಮತ್ತು ಇದು ಬರುತ್ತೆ ನೋಡಿ ಮೂಗ್ನತ್ತು. ಎರಡು ಅಂದರೆ ಮೂಗ್ನತ್ತು ಡಿಫ್ರೆಂಟ್ ಇದೆ. ಒಂದು ಮರಾಠಿಯವ್ರು ಹಾಕೊಳ್ಳೋ ಮೂಗ್ನತ್ತಿದೆ, ಇನ್ನೊಂದು ಹಾಗೆ ಸ್ಟೋನ್ಸ್ ಇದೆ. ಇಲ್ಲೆಲ್ಲ ಬಾಕ್ಸ್ ಬಾಕ್ಸಲ್ಲಿರೋದೆಲ್ಲ ನೋಡಿ ಯಾವ ರೀತಿ ಡೆಕೋರೇಟ್ ಮಾಡಿದೆ ಅಂತ ರೀ. ಒಂದು ಫೈನಲ್ ಲುಕ್ ನೋಡಿ. ಆ ಕಿವಿ ಹತ್ರ ನೋಡಿ ಹೆಂಗಿದೆ ಅಂತ, ಸೂಪರಾಗಿದೆ. ಇವರು ತಾಳಿ ಹಾಕ್ಸಿಲ್ಲ, ನಾನು ತಾಳಿ ಹಾಕ್ಸಿದ್ದೀನಿ. ಅವ್ರದ್ದು ಚಿನ್ನದ ತಾಳಿ ಇತ್ತಂತೆ. ಅವರು ಪಕ್ಕದ ಅಲ್ಲಿ ಒಬ್ಬರಿದ್ರು, ಕೆಂಗೇರಿಯಿಂದ ಬಂದಿದ್ದರು ಒಂದು ಆಂಟಿ. ಸೊ ಅವ್ರ ಹತ್ರ ಮಾತಾಡ್ತಿದ್ದೆ ನಾನು. ಅವ್ರು ಯಾವಾಗಲೂ ಬರ್ತಿರ್ತಾರಂತೆ, ತುಂಬ ಜಿನೈನಮ್ಮ ನೀನು ಬರ್ಬೋದು ಅಂತ ಹೇಳಿದ್ರು. ಇದು ನನ್ನ ಬೆಳ್ಳಿ ಮುಖವಾಡಕ್ಕೆ ಅವ್ರು ಮಾಡ್ತಾ ಇದ್ದಿದ್ದು. ಈ ಕಿರೀಟ ಮಾತ್ರ ಸ್ವಲ್ಪ ಕಾಸ್ಟ್ಲಿ ಇದೆ. ಯಾರಿಗಾದ್ರೂ ಬೇಕು ಅಂದರೆ ನಾನು ಕಮೆಂಟ್ ಸೆಕ್ಷನ್ ಹಾಕಿ ರೇಟ್ ಹೇಳ್ತೀನಿ. ಮತ್ತು ಮಿಕ್ಕಿದೆಲ್ಲ ಸೂಪರ್ ಡೂಪರು. ಆ ಕಣ್ಣಿರ್ಬೋದು, ಆ ತಾಳಿ ಇರ್ಬೋದು, ಕತ್ತಿಗೆ ಚೈನ್ ಇರ್ಬೋದು. ನಾನು ಕೆಂಪು ಮತ್ತು ಬಿಳಿ ಕಲ್ಲು, ಕೆಂಪು ಬಿಳಿದು ತಗೊಂಡೆ, ಹಸಿರದು ಮಿಕ್ಸ್ ಇರೋದು. ಮತ್ತು ಹಣೆ ಬೊಟ್ಟಾಗಿರ್ಬೋದು.
ರೀ, ಒಂದಕ್ಕಿಂತ ಒಂದು ಕ್ಲಾಸ್ ರೀ. ಎಲ್ಲದಕ್ಕಿಂತ ಮುಂಚೆ ನಾನಲ್ಲಿ 2 ಅವರ್ ಹೆಂಗೆ ಹೋಯ್ತು ಅಂತ ನನಗೆ ಗೊತ್ತಾಗಲಿಲ್ಲ. ಯಾಕಂದರೆ ಅಷ್ಟು ಚೆನ್ನಾಗಿ ಅಷ್ಟು ಫ್ರೆಂಡ್ಲಿಯಾಗಿ ಮಾತಾಡ್ತಿದ್ರು ಎಲ್ಲರ ಹತ್ರನೂ. ನಮ್ಮ ಹತ್ರನೂ ಸಿಡ್ಕಲ್ಲ, ಕೋಪ ಮಾಡ್ಕೊಳ್ಳಲ್ಲ. ಇಲ್ಲ ಅಕ್ಕ ಮಾಡ್ಕೊಡ್ತೀನಿ, 5 ನಿಮಿಷ ವೆಯ್ಟ್ ಮಾಡ್ಕೊಳ್ಳಿ, ನಿಮ್ಗೇನಾರು ಐಡಿಯಾಸ್ ಇದ್ದರೆ ಹೇಳಿ, ಹೀಗೆ ಮಾಡ್ತೀವಿ ಅಂತ ನಾನು ಅಂದೆ. ನೀವು ಮಾಡೋದ್ರಲ್ಲಿ ನಮ್ಮ ಐಡಿಯಾಸ್ ಏನೂ ಇಲ್ಲ, ಅಷ್ಟು ಚೆನ್ನಾಗಿ ಮಾಡ್ತಾರೆ. ಅದು ಪಳಗಿರೋ ಕೈ ಬೇರೆ. ಸೊ ನೀವು ಒಂದು ಸಲ ಚಿಕ್ಕಪೇಟೆಗೆ ಹೋಗಂಗಿದ್ರೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ, ನಾನು ಅವ್ರ ಅಡ್ರೆಸ್ ಕೊಡ್ತೀನಿ. ದಯವಿಟ್ಟು ಆ ಅಂಗಡಿಗೆ ಮಾತ್ರ ಹೋಗಿ ಅಂತ ಹೇಳ್ತೀನಿ. ಯಾಕೆ ಗೊತ್ತಾ, ನಾನು ಹೋಗಿ ನನ್ನ ಎಕ್ಸ್ಪೀರಿಯೆನ್ಸ್ ಹಂಚ್ಕೊಂಡಿದ್ದೀನಿ. ಕೆಲವು ಅಂಗಡಿಗಳಲ್ಲಿ ಸಿಡ್ಕೋದು, ಅಯ್ಯೋ ಅದನ್ನು ತೋರಿಸೋದು ಇದನ್ನು ತೋರಿಸಲ್ಲ, ನೆಟ್ಟಗೆ ಅದೆಲ್ಲ ಇರುತ್ತೆ. ಈಗ ರಶ್ ಇರುತ್ತಲ್ಲ, ಹಬ್ಬದ ರಶ್ಶು, ಪಾಪ ಅವ್ರಿಗೂ ಏನೂ ಹೇಳೋಕ್ಕಾಗಲ್ಲ ನಾವು. ಸೊ ಇಲ್ಲಿ ನೀವು ಅದೇ ಹೇಳಿದ್ನಲ್ಲ, 1 ಲಕ್ಷ ಜನ ಹೋದ್ರೂ ಸೇಮ್ ಟ್ರೀಟ್ಮೆಂಟು. ಅವ್ರು ಹೆಚ್ಚು ಇವ್ರು ಕಮ್ಮಿ ಅಂತಲ್ಲ, ಎಲ್ಲ ಹತ್ರ ಫ್ರೆಂಡ್ಲಿಯಾಗಿ ಮಾತಾಡ್ತಾರೆ. ಅದು ಚಿನ್ನದ ಕಂಬಿ ಕೊಟ್ಬಿಟ್ಟು ಅದಕ್ಕೆ, ಅಂದರೆ ಬೆಳ್ಳಿದ್ರಲ್ಲಿ ಚಿನ್ನದ ಕಂಬಿ ಬರುತ್ತೆ, ನೀರು ಹಾಕ್ಸಿರೋದು, ಆ ಕಂಬಿ ಕಟ್ಸಿದ್ದೀನಿ ನಾನು. ತುಂಬ ಚೆನ್ನಾಗಿದೆ ಅಲಂಕಾರ ಮಾತ್ರ. ತಾಯಿನ ನೋಡೋಕ್ಕೆ 2 ಕಣ್ಣು ಸಾಲದು. ಸೊ ನಾನು 2 ಅವರ್ ಸ್ಪೆಂಡ್ ಮಾಡಿದ್ದಕ್ಕೂ ನನಗೆ ವರ್ತು. ಯಾಕಂದರೆ ಸುಮಾರು ಒಂದು 15-20 ದಿನದಿಂದ ನಾನು ನನ್ನ ಏರಿಯಲ್ಲಿ ನನಗೆ ಇದು ಸಿಗೋಲ್ಲ, ಎಲ್ಲಿ ಮಾಡ್ತಾರೆ ಅಂತ ಗೊತ್ತಿಲ್ಲ. ಸರಿ ಅಂದ್ಬಿಟ್ಟು ರಾಜ ಮಾರ್ಕೆಟಲ್ಲಿ ಸಿಕ್ಕೇ ಸಿಗುತ್ತೆ ಅಂದ್ಬಿಟ್ಟು ಹುಡಿಕೊಂಡು ಹೋಗಿದ್ದ ಅಂಗಡಿ ಇದು. ತುಂಬ ಚೆನ್ನಾಗಿದೆ ನೋಡಿ. ಇದೆಲ್ಲ ಹಣೆ ಉಬ್ಬು, ಹಣೆ ಬೊಟ್ಟು, ಹಣೆ ಬೊಟ್ಟುನೇ ನಿಮ್ಗೆ ವೆರೈಟೀಸ್ ಇದೆ ರೀ. Starting from 20 rupees to 60 rupees, 80 rupees ಆ ಥರ ಇದೆ. ಸಕ್ಕತ್ತಾಗಿದೆ. ಕಿವಿ ಓಲೆಗಳು ನೋಡಬೇಕು. ನಾನು ಕಿವಿ ಓಲೆ ಕಿವಿಗೆ ಮಾತ್ರ ಡಿಸೈನ್ ಮಾಡಿಸಿದ್ದೀನಿ. ಓಲೆ ನನ್ನ ಹತ್ರ ಚಿನ್ನದ ಓಲೆನೇ ಇದೆ, ಅದನ್ನೇ ಹಾಕ್ಕೊಳ್ತೀನಿ. ಸೊ ತಾಳಿ ಇರಲಿಲ್ಲ, ಸೊ ತಾಳಿ ಹಾಕ್ಸಿದ್ದೀನಿ. ಮತ್ತು ಅವ್ರ ಹತ್ರ ಇದು ಬರುತ್ತೆ, ಹಣ್ಸೋದು ಇದನ್ನು ಕೊಡ್ತಾರೆ, ಒಂದು ಎಕ್ಸ್ಟ್ರಾ ಪ್ಯಾಕೆಟ್ ತೊಗೊಳ್ಳಿ, ತುಂಬ ಚೆನ್ನಾಗಿದೆ. ಸೊ ಹಣೆ ಬೊಟ್ಟು ನೋಡಿ, ನಾನು ಈ ಥರ ಇಡಿಸ್ಬಿಟ್ಟು ಕೆಳಗಡೆ 3 ಕಲ್ಲು ಇಡಿಸಿದ್ದೀನಿ. ಸೊ ನಂದು ಲಕ್ಷ್ಮೀದು ಹೆಂಗಿದೆ ಅಲಂಕಾರನ ನಾನು ಇನ್ನೊಂದು ಸಲ ವೀಡಿಯೋ ಮಾಡಿ ಹಾಕ್ತೀನಿ ನಿಮಗೆ ನಾಳೆ ನಾಡಿದ್ರಲ್ಲಿ. ಸೊ ನಿಮ್ಗೆ ಏನಾದ್ರು ಹೋಗೋ ಇಂಟ್ರೆಸ್ಟ್ ಇದ್ದರೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಸೂಪರಾಗಿದೆ. ಈಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾರ್ಯಾರು ಲಕ್ಷ್ಮೀನ ಕೂಡಿಸ್ತೀರೋ ಅವ್ರಿಗೆಲ್ಲ ಬೇಕಾಗಿರೋ ವೀಡಿಯೋ. ನಾನು ಅವ್ರಿಗೆ ಅದೇ ಹೇಳ್ತಿದ್ದೆ, ನಿಮ್ಗೆ ಎಷ್ಟು ಅಲಂಕಾರ ಮಾಡಬೇಕು ಅನಿಸುತ್ತೆ ಲಕ್ಷ್ಮಿನ, ಎಕೋ ಫ್ರೆಂಡ್ಲಿಯಾಗಿ ಬಜೆಟ್ ಫ್ರೆಂಡ್ಲಿಯಾಗಿ ಮಾಡಿಕೊಡಿ ನನಗೆ ಅಂತಲೇ ಕೇಳ್ತಿದ್ದೆ ಅವ್ರನ್ನ. ಸೊ ನನಗಂತೂ ತುಂಬ ಖುಷಿಯಾಯಿತು. ಸೊ 2 ಅವರ್ ನಾನು ಅಲ್ಲಿ ಸ್ಪೆಂಡ್ ಮಾಡಿದ್ದು ನನಗೆ ವ್ಯರ್ಥ ಅನಿಸ್ಲಿಲ್ಲ. ಯಾಕಂದರೆ ಅಥವಾ ಯಾಕಪ್ಪ ಬಂದ್ವಿ ಇವ್ರ ಅಂಗಡಿಗೆ ಅಂತ ಅನಿಸ್ಬಾರ್ದು. ನೋಡಿ ಈ ಥರ ಮೂಗ್ನತ್ತು, ನನಗೆ ಈ ಥರ ಮೂಗ್ನತ್ತು ಬೇಕೇ ಬೇಕಿತ್ತು. ಅದರಲ್ಲೂ ಅವ್ರ ಹತ್ರ ವೆರೈಟೀಸ್ ಇದೆ. ಸೊ ನಿಮ್ಮ ಲಕ್ಷ್ಮಿ ಮುಖವಾಡ ಎಷ್ಟು ಅಗಲ ಇರುತ್ತೋ ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿಕೊಡ್ತಾರೆ. ಆಮೇಲೆ ಲಕ್ಷ್ಮಿ ಮುಖವಾಡ ಕೆಲವರು ಪೇಂಟ್ ಮಾಡಿಸ್ತಾರೆ ನೋಡಿ ಫ್ರೆಂಡ್ಸ್, ಅದು ಅವ್ರ ಹತ್ರ ಮಾಡ್ತಾರೆ. ಓಕೆನಾ, ಪೇಂಟು ಮಾಡ್ತಾರೆ, but minimum 3 to 4 days ತೊಗೊಳ್ತಾರೆ. ಆಮೇಲೆ ಲಕ್ಷ್ಮೀದು ಫುಲ್ ಸೆಟ್ ಇದೆ ಅವ್ರ ಹತ್ರ, ಎಷ್ಟು ಸ್ಟಾಕ್ ಇಡ್ತಾರೆ. ಆಮೇಲೆ ಜಡೆ ಬಿಲ್ಲೆನೂ ತೊಗೊಂಡಿದ್ದೀನಿ ನಾನು, ಅದನ್ನು ವೀಡಿಯೋ ಮಾಡ್ತೀನಿ. ಓಕೆನಾ, ನಾನು ಏನೇನು ತೊಗೊಂಡೆ ಚಿಕ್ಕಪೇಟೆಯಲ್ಲಿ ಅನ್ನೋದು ವೀಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇವತ್ತಿನ ವೀಡಿಯೋ ನಿಮಗೆಲ್ಲ ಏನನ್ನಿಸ್ತು? ಎಲ್ಲರೂ ಕಾಯ್ತಿದ್ರಲ್ಲ ಎಲ್ಲಿ ಮಾಡ್ತಾರೆ ಎಲ್ಲಿ ಮಾಡ್ತಾರೆ ಅಂತ. ನೋಡಿ, ನನಗಿದು ಬೇಕೇ ಬೇಕಾಗಿತ್ತು ಅಂತಲೇ ಹೇಳ್ಬೋದು. ರಿಕ್ವೆಸ್ಟೆಡ್ ವೀಡಿಯೋ ಅಂತಾರಲ್ಲ, ಇದು ನನ್ನ ಪರ್ಸ್ನಲ್ ರಿಕ್ವೆಸ್ಟೆಡ್ ವೀಡಿಯೋ. ಯಾಕೆಂದರೆ ನನಗೆ ಎಷ್ಟು ಹುಡುಕ್ತಿದ್ದೆ ಗೊತ್ತಾ ಯೂಟ್ಯೂಬಲ್ಲಿ, ಯಾರು ಮಾಡ್ತಾರೆ ಯಾರು ನನಗೆ ಸಿಗ್ತಾ ಇರಲಿಲ್ಲ ಇದು. ಸೊ ಯಾಕೆ ನಾನು ಚಿಕ್ಕಪೇಟೆಗೆ ಹೋಗಬಾರ್ದು ಹುಡುಕ್ಬಿಟ್ಟು, ಅಲ್ಲಿ ಏನು ಪ್ರಪಂಚದಲ್ಲಿ ಸಿಗದಿರೋದಲ್ಲ ನಮ್ಮ ಬೆಂಗಳೂರು ಚಿಕ್ಕಪೇಟೆಲಿ ಸಿಗುತ್ತೆ. ಸೊ ಅದಕ್ಕೆ ನಾನು ಹೋಗಿ ನೋಡಿ ಈ ಥರ ಮಾಡಿಸಿದ್ದೀನಿ ರೀ. ಕಿರೀಟ ಸ್ವಲ್ಪ ಕಾಸ್ಟ್ಲಿ ಇದೆ, ಕಾಸ್ಟ್ಲಿ ಅಂದರೆ ಅಷ್ಟೊಂದು ಕಾಸ್ಟ್ಲಿ ಏನಲ್ಲ, ಬಟ್ ಆ ಕಣ್ಣು, ಆ ಮೂಗು, ಆ ಮೂಗ್ನತ್ತು ಮತ್ತು ಕಿವಿ ಓಲೆಗಳು ತೋರಿಸ್ತೀನಿ ಶೂಟ್. ಆ್ಯಕ್ಚುಲಿ ನಾನು ಆ ಕಡೆಯಿಂದ ಶೂಟ್ ಮಾಡಬೇಕಾಯ್ತು, ಆ ಕಡೆ ಜಾಗನೇ ಇಲ್ಲ ನಿಂತ್ಕೊಳ್ಳೋದಕ್ಕೆ, ಅದಕ್ಕೆ ಈ ಕಡೆ ರಿವರ್ಸ್ ವೇಲ್ ಶೂಟ್ ಮಾಡ್ತಾಯಿದ್ದೀನಿ. ಸೊ ನಿಮ್ಗೆ ಏನನ್ನಿಸ್ತು ಅಂತ ಅಲಂಕಾರದ ಬಗ್ಗೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿದ್ದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಪ್ಲೀಸ್ ನಿಮ್ಗೆ ಏನಾದ್ರು ಅಲಂಕಾರ ಬೇಕಿತ್ತು ನಿಮ್ಮ ಮುಖವಾಡ, ಅಥವಾ ಇಲ್ಲ ನಮ್ಮ ಹತ್ರ ಮುಖವಾಡ ಇಲ್ಲ ಮುಖವಾಡ ತಗೊಳ್ಬೇಕು ಅಂದರೆ ಅದನ್ನು ವೀಡಿಯೋಲಿ ನಾನು ಶೂಟ್ ಮಾಡಿ ಹಾಕಿದ್ದೀನಿ, ಓಕೆನಾ? ಅದು ನೋಡಿ ತುಂಬ ಚೀಪ್ ರೀ, ಸಕ್ಕ ಚೀಪ್ ರೇಟಲ್ಲಿ ಕೊಡ್ತಾರೆ, ತುಂಬ ಫ್ರೆಂಡ್ಲಿಯಾಗಿ ಮಾತಾಡಿಸ್ತಾರೆ. ಮತ್ತೆ ಹೇಳ್ತಾ ಇದ್ದೀನಿ, ಅದು ನೋಡಿ ಈ ಥರ ಬಂದಿದೆ ಕಿರೀಟ. ವಾವ್, ಸೂಪರಾಗಿದೆ ಅಲ್ಲ? ಇನ್ನೂ ಅಲಂಕಾರ ಮುಗ್ದಿಲ್ಲ ಇರಿ, ಅದಕ್ಕೆ ತಾಳಿ ಹಾಕಬೇಕು, ನೆಕ್ಲೆಸ್ ಹಾಕಬೇಕು, ಇನ್ನೂ ಇದೆಲ್ಲ ಇದೆ ಬ್ಯಾಲೆನ್ಸು. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಏನು ಅನಿಸುತ್ತೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನಾನು ಲಕ್ಷ್ಮಿ ಮಾಡಿಸ್ಕೊಂಬಂದಲ್ಲ, ಅದು ಫುಲ್ ಸೆಟ್ನ ನಾನು ಒಂದು ಸಲ ವೀಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. ನನಗೆ ಹಣೆ ಬೊಟ್ಟು ಅಂತೂ ತುಂಬ ಇಷ್ಟ ಆಯಿತು. ಕಿವಿದು ನೋಡಿರಿ, ಚಿನ್ನದ ವಾಲೆ ಕೆಳಗಡೆ ಹಾಕ್ಕೊಳ್ತೀನಿ, ಅದು ಮೇಲ್ಗಡೆ ಕಿವಿಗೆ ಡಿಸೈನು, ಕಿವಿ ಡಿಸೈನ್ಗೆ ಇಟ್ಟಿರೋದು ಇದು. ಆ ಕಿರೀಟ 2-3 ಚೇಂಜ್ ಮಾಡಿದೆ ನಾನು ಅಷ್ಟೇ. ಅಂದರೆ ಅವರೇ ಒಂದು 3 ಕಿರೀಟ ತೋರಿಸಿದ್ರು ನನ್ನ ಡಿಸೈನು, ಮೆಜಂತಾ, ಗ್ರೀನ್ ಮತ್ತು ರೆಡ್ಡು ಮತ್ತು ವೈಟು. ನಾನು ರೆಡ್ಡು ವೈಟನ್ನು ತೊಗೊಂಡೆ, ಯಾಕಂದರೆ ತಾಳಿ ಚೈನು ಎಲ್ಲ ಮ್ಯಾಚಿಂಗ್ ಬರುತ್ತೆ. ತಾಳಿ ನಿಮ್ಮ ಹತ್ರ ಮಾವಿನ ಎಲೆ ಮತ್ತು ಬಟ್ಲು ತಾಳಿ ಆ ಥರದ್ದಿದೆ ಅವ್ರ ಹತ್ರ. ಸೊ ಒಂದು ಸಲ ನೀವು ಚಿಕ್ಕಪೇಟೆಗೆ ಹೋದರೆ ರಾಜ ಮಾರ್ಕೆಟ್ ವಿಸಿಟ್ ಕೊಟ್ಟು ನೋಡಿ ಯಾವ ರೀತಿ ಇದೆ ಅಂತ. ಸೂಪರಾಗಿದೆಯಲ್ಲ. Thank you for watching.